ಇವಾಗ ಕೊಪ್ಪಳ ಜಿಲ್ಲೆಯಲ್ಲಿ ಮೂರು ಜಾತಿ ಜಿಂಕೆ ರೈತರು ಹೊಲದಾಗ ತಾಂಗ್ಲಾಡ್ತಾವೆ. ತಾಂಗ್ಲಾಡಿದ್ರು ಇವತ್ತು ಸರ್ಕಾರ ಇವತ್ತು ಜಿಂಕೆ ವನ ಮಾಡ್ಬೇಕಂತ ಯಾರಿಗೇ ಇವತ್ತು ಜನಪ್ರತಿನಿಧಿಗೆ ಬಂದಿಲ್ಲ. ಇವತ್ತು ಮೂರು ಜಾತಿ ಜಿಂಕೆಗಳು ಇಲ್ಲಿ ತಾಂಗ್ಲಾಡ್ತಾವು. ಜಿಂಕಾರ, ಕೃಷ್ಣ ಮೃಗ, ಲಾಂಗ್ ಚಾಪರು ಮೂರು ಜಿಂಕೆಗಳು ಇವತ್ತು ವಿಪರೀತ ರೈತರ ಕಾಡತೈತಿ. ಉತ್ತರ ಕರ್ನಾಟಕದ ಬೆಳಗಾವಿ ಅಧಿವೇಶನದಾಗ 8 ಜಿಲ್ಲೆ ಒಂದು ಜನಪ್ರತಿನಿಧಿ ಇದ್ರೂ ಅದಕ್ಕೆ ದನಿ ಎತ್ತಿಲ್ಲ ಇವರು. ಇವರು ಇಷ್ಟು 8 ಜಿಲ್ಲೆಯ ಜನಪ್ರತಿನಿಧಿಗಳು ಏನು ಮಾಡ್ತಾರೆ ಇವರು? ಒಬ್ಬರ ರೈತರ ಬಗ್ಗೆ, ಉತ್ತರ ಕರ್ನಾಟಕದ ಬಗ್ಗೆ ಒಬ್ಬರು ದನಿ ಎತ್ತಿಲ್ಲ. ಉತ್ತರ ಕರ್ನಾಟಕದ ಏನೋ ಒಂದು ಸಮಸ್ಯೆ ಬಗೆಹರಿಸಲಿಲ್ಲ. ಇವತ್ತು ಈಗಲಾದರೂ ಕಾಲ ಮಿಂಚಿಲ್ಲ. 8 ಜಿಲ್ಲೆಗಳ ಜನಪ್ರತಿನಿಧಿಗಳು ಸೇರಿ ಬೆಂಗಳೂರು ಇದ್ರೊಳಗೆ ಒಂದು ಅಧಿವೇಶ ಇದ್ರೊಳಗೆ ಚರ್ಚೆ ಮಾಡಿ, ಒಂದು ಸಭೆ ಮಾಡಿ ಜಿಂಕೆ ವನ ನಿರ್ಮಾಣ ಮಾಡೋಂಥ ವ್ಯವಸ್ಥೆ ಆಗ್ಬೇಕು. ಇವತ್ತು ಈ ಹಿಂದೆ ಈ ಯಡಿಯೂರಪ್ಪನವರು 2010 ಇದೇ ಒಂದು ಹೋರಾಟ ಮಾಡೋ ಸಲುವಾಗಿ 2010ರಾಗನ ಈಗ ಇವತ್ತು 50 ಲಕ್ಷ ಈ ಜಿಂಕೆ ಇದಕ್ಕೆ ಸಲುವಾಗಿ ಆ ಒಂದು ಅನುದಾನ ತೆಗೆದಿದ್ರು. ಅದನ್ನು ತೆಗೆದ್ರೂ ಆ ಅನುದಾನ ಏನಾಯ್ತು ಅನ್ನೋದು ಇವತ್ತಿಗೆ ಗೊತ್ತಾಗಿಲ್ಲ. ಶೀಘ್ರದಲ್ಲಿ ಇವತ್ತು ಜಿಂಕೆ ವನನ ನಮ್ಮ ಒಟ್ಟು ಉತ್ತರ ಕರ್ನಾಟಕ ಯಾವುದು ಜಿಲ್ಲೆಯಲ್ಲಿ ಆಗಲಿ ಆ ಜಿಂಕೆ ವನ ಮಾಡ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ನಮ್ಮ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದಾರೆ.
ಇದು ಜಿಂಕಿದ ದೊಡ್ಡ ಕಾಟ ಆಗ್ಬಿಟ್ಟೈತ್ರಿ. ನಾವು ಇದನ್ನ ಇಟ್ಟು ಏನೋ ಆಕೈತೆ ಅಂತಂದು ಕಾಯ್ಕೊಂತ ಇಲ್ಲೇ ಹೊಲ್ದಾಗ ಕುಂತೀವ್ರಿ. ಇದು ಏನೈತಿ ನಮ್ಗೆ ಈ ಜಿಂಕಿದು ದೊಡ್ಡ ಹಾವಳಿ ಆಗ್ಬಿಟ್ಟೈತ್ರಿ. ಆಮೇಲೆ ಏನೈತಿ ಇದು ಬರ್ತೈತೆ ಯಾವ್ದ ಬಿಡ್ತೈತೆ ಯಾವ್ದ ಗೊತ್ತಿಲ್ಲ ನಮ್ಗೆ. ಒಟ್ಟು ನಮ್ಗೆ ಏನೈತಿ ಸರ್ಕಾರ ಒಂದು ನಮ್ಗೆ ಬರ ಪರಿಹಾರ ಕೊಡ್ಬೇಕಾಗಿ ಅಂತಂತಂದು ನಾವು ನಿಮ್ಮನ್ನು ಕೇಳ್ಕೊಂತೀವಿ ರೀ.
ಎಷ್ಟು ದಿನ ಆತ್ರಿ ಇಲ್ಲಿ ಕಾಯಕ?
ನಾವು ಕಾಯಕತ್ತಿ ಅಲ್ಲೇ ಈಗ ಒಂದು ಬಿತ್ತಿ ಒಂದು 8 ದಿನಕ್ಕೆ ಕಾಯಕತ್ತೀವಿ ರೀ. ಒಂದು ಅಲ್ಲೇ ಒಂದು 20-25 ದಿನ ಮೇಲೆ ಆತ್ರಿ. ಇದು ಏನೈತ್ರಿ ಸಣ್ಣ ಜುಡ್ರು ಪಡ್ರೆ ಬರ್ತತ್ತು, ಅದು ಇಲ್ರಿ ಈಗ ಇಷ್ಟು ದಿನ. ಈಗ ಏನೋ ಮನೇಲಿಂದ ಒಂದು ಚೂರು ಜುಡ್ರು ಆಗೈತಿ, ಆಗ ಎಲಿ ನಿಗರ್ಸ್ಕೊಂಡು ನಿಂತೈತಿ ನೋಡ್ರಿ. ಇದಕ್ಕಿಂತ ಹೆಚ್ಚಿಂದ ಏನು ಬರ್ತೈತೆ ಯಾವ್ದ ಬಿಡ್ತೈತೆ ಯಾವ್ದ ಗೊತ್ತಿಲ್ಲ ರೀ. ಒಟ್ಟು ನಮ್ಗೇನೈತಿ ಬರ ಪರಿಹಾರ ನಾವು ನಿಮಗೆ ಕೊಡ್ಬೇಕಂತಂದು ನಾವು ಕೇಳ್ಕೊಂತೀವಿ ನೋಡ್ರಿ.
ಎಷ್ಟು ಖರ್ಚು ಮಾಡಿರಿ?
ಇದು ಖರ್ಚು ಭಾಳ ಆಗೈತೆ ಬಿಡು. ಸಾಧಾರಣ ಅಂದ್ರೆ ಒಂದು ನಾವು ಬಿತ್ತೋದು ಅದನ್ನು ಮಾಡಕತ್ತಿದ್ರಪ್ಪ ಅಂತಂದ್ರೆ ಈಗ ಒಂದು 1.5 ಲಕ್ಷದ ಮ್ಯಾಲೆ ಖರ್ಚು ಆಗೈತಿ ನೀರಿಂದು ಅದ್ರದ್ದು ಹೇರಿನ್ರಿ ನಾನು. ಈಗ ಅವೆಲ್ಲ ಭಾಳ ಆಗೈತೆ ಬಿಡ್ರಿ. ಅದನ್ನ ನಾವು ಲೆಕ್ಕಕ್ಕೆ ನಾವು ಏನು ರೈತ್ರು ಏನು ಲೆಕ್ಕಕ್ಕೆ ಇಡ್ಬೇಕ್ರಿ, ಅದನ್ನ ನಮ್ಮ ಲೆಕ್ಕಕ್ಕೆ ಗೊತ್ತಾಗಲ್ಲ. ಅದು ಒಟ್ಟು ಖರ್ಚಾಗೈತೆ ರೀ, ಭಾಳ ಖರ್ಚಾಗೈತಿ. ಹಿಂಗಾಗಿ ನಾವು ಏನಂತೀವಿ ಘೋಷಣೆ ನಾವು ಸರ್ಕಾರಕ್ಕೆ ನಾವೇನು ಕೇಳ್ಕೊಂತೀವಪ್ಪ ಅಂತಂದ್ರೆ ಬರ ಪರಿಹಾರ ಕೊಡ್ಬೇಕಂತಂದು ನಾವು ವರ್ಷ ವರ್ಷ ಹಿಂಗೆ ಮಾಡಕತ್ಬಿಟ್ಟೈತಿ. ನಾವು ಏನೈತಿ ಬರ ಪರಿಹಾರ ಕೊಡ್ಬೇಕಂತಂದು ನಾವು ನಿಮ್ಮನ್ನು ನಾವು ಕೇಳ್ಕೊಳಕ್ಕೆ.
ಕಡ್ಲೆ ಬೆಳೆಗೆ ವಿಪರೀತ ಜಿಂಕೆ ಹಾವಳಿ ಜಾಸ್ತಿ ಆಗೈತೆ ರೀ. ಇದು ಬಂದು ತಿನ್ನೋದು ಕಡಿಮೆ ರೀ. ಅವು ಜಿಗಿದಾಡಿ ಪಗದಾಡಿ ಲುಕ್ಸಾನ್ ಮಾಡಿ ಅದ್ರಾಗ ಮನ್ಸ ಹಚ್ಚಿ ಅಡ್ಡಾಡಿ ಭಾಳ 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 ಹಾನಿ ಮಾಡತ್ತವು.